ಕಂಟೆವ್ರ ಹೇಳೋದೈತಂದ್ರ ಏನಿಲ್ಲಲ್ಲ ಸರ್, ಈಶ್ವರಪ್ಪ ಅವರ ಕಂಡಲ್ಲೇ ಗುಂಡು
ಹ್ಞೂ
ಈಗ ಈಶ್ವರಪ್ಪ
ಗುಂಡಿಟ್ಟು ಹೊಡೀರಿ ಉದ್ದೇಶ ಅವ್ರಿಗೆ ಅಂತ ಹೇಳ್ತಾ ಇದಾರೆ.
ಹ್ಞೂ
ಅದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ, ಚರ್ಚೆಗೆ ಕಾರಣವಾಗಿದೆ.
ಅದೇ ಸಾಕಷ್ಟು ಗೊಂದಲ ಚರ್ಚೆ ನೋಡು, ಅವರು ಅದನ್ನು ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾ ಯಾವಾಗಲೂ ಹಿಂದೂ ಭಾಳ ಸಲ ಹೇಳಿದ್ದೀನಿ, ಯಾರೇ ಆದರೂ ಆ ಕಡೆ ಇರಲಿ ಈ ಕಡೆ ಇರಲಿ ಲಕ್ಷ್ಮಣ ರೇಖೆನ ದಾಟಬಾರ್ದು ಅಂತ ಹೇಳ್ತೀನಿ. ಹೀಗಾಗಿ ಅಷ್ಟೇ ನಾನು ಹೇಳೋದು ಏನಕ್ಕೆ, ಯಾರಾದರೂ ಲಕ್ಷ್ಮಣ ರೇಖೆಯನ್ನು ದಾಟಬಾರ್ದು ಅಂತ ಹೇಳ್ತೀನಿ ಅಷ್ಟೇ.
ಬಿಜೆಪಿಯವರು ಗಾಂಧಿ ಅವ್ರನ್ನ ಕೊಂದಾರ, ಅವ್ರು ಯಾಕೆ ನಮಗೆ ಉಪದೇಶ ಮಾಡ್ತಾರ ಅನ್ನೋದು ಕಾಂಗ್ರೆಸ್ ಅವರು.
ನೋಡಿ, ಇದು ಇದು ಗಾಂಧೀಜಿಯವರು ಕೊಂದಾರ ಅನ್ನುವಂಥದ್ದನ್ನೇ ಹೇಳಿ ಹೇಳಿ ಮೂವತ್ತು ನಲ್ವತ್ತು ವರ್ಷ ಸರ್ಕಾರ ಮಾಡ್ಕೊಂಡು ಬಂದರು ಅವರು. ಮುಗಿದು ಹೋಯ್ತು ಕದ್ದೆ ಅದು. ಹಿಂದೆ ಕೋರ್ಟ್ ಡಿಸಿಷನ್ ಆಗಿದಾವೆ, ಎಲ್ಲ ಆಗಿದ್ದಾವೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಗೂ ಅದಕ್ಕೇನೂ ಸಂಬಂಧ ಇಲ್ಲ ಅಂತ ಸಾಕಷ್ಟು ಸಲ ಆಗಿದೆ ಚರ್ಚೆ. ಮತ್ತೆ ಅದನ್ನೇ ಪದೇ ಪದೇ ಹೇಳೋ ಮುಖಾಂತರ ಜನರ ಭಾಳ ದಿವಸ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಸುಮಲತಾ ಅಂಬ ಅಂಬರೀಶ್ ಅವರು ಮಂಡ್ಯದಿಂದ ಸ್ಪರ್ಧಿಸ್ತಾರೋ ಅಥವಾ ಜೆ ಡಿ ಎಸ್ ಟಿಕೆಟ್ ಕೊಡಬೇಕಾದ್ರೆ ಅವರು?
ಅದು ಅವರು ಬಿಟ್ಟಿದ್ದು, ಪಕ್ಷ ನಿರ್ಧಾರ ತಗೊಳ್ಳುವಂಥದ್ದು. ಹಿಂದೆ ಅವರು ಇಂಡಿಪೆಂಡೆಂಟ್ ಆರಿಸಿ ಬಂದಿದ್ರು, ಅವಾಗ ಭಾರತೀಯ ಜನತಾ ಪಾರ್ಟಿ ಸಪೋರ್ಟ್ ಮಾಡಿತ್ತು.
ಸರ್, ನೀವು ಅವತ್ತ ನೀವು ಅವತ್ತ
ಈಗ ಮೇಲೆ ವರಿಷ್ಠರು ಭೇಟಿಯಾಗಿದ್ದಾರೆ, ಈಗ ಅದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳುವಂಥವ್ರು ವರಿಷ್ಠರು.
ಸರ್ ಕಾರ್ಯಕಾರಿಣಿ ಗೈರಾದ್ರಿ, ರಾತ್ರಿ ಮೀಟಿಂಗ್ ಆಯ್ತು, ಏನೇನೆಲ್ಲ ಆಯ್ತು ಸರ್? ಮತ್ತೆ ಒಗ್ಗಟ್ಟಿನ ಮಂತ್ರ
ಇಲ್ಲ, ಅದು ಮೊದಲೇ ಒಂದು ಸಲ ರಾತ್ರಿ ಕೂಡಬೇಕು ಅನ್ನುವಂಥದ್ದು ನಿರ್ಧಾರ ಆಗಿತ್ತು. ನಾನು ವೈಯಕ್ತಿಕ ಅನಾನುಕೂಲತೆಯಿಂದ ಅವತ್ತು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಆಗಿದ್ದಿಲ್ಲ. ಮತ್ತು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಎಲ್ಲರೂ ಕೂತ್ಕೊಂಡು ಇಲ್ಲಿ ಈ ಭಾಗದಲ್ಲಿ ಏನೊಂದು ಮೊದಲಿಂದ ಯಾವ ರೀತಿ ಸಂಘಟನೆ ಭಾಳ ಶಕ್ತಿಯುತವಾಗಿ ಅದನ್ನೆಲ್ಲರೂ ಕೂಡ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅನ್ನುವಂಥ ನಿರ್ಧಾರ ಕೈಗೊಳ್ಳುವಂಥ ಕೆಲಸ ಅವತ್ತು ಮಾಡಿದ್ವಿ.
ಲೋಕಸಭಾದ ಏನಾದರೂ ಚರ್ಚೆ ಆಯ್ತಾ
ಯಾರು ಟಿಕೆಟ್ ತರ್ತಾರೆ ಯಾರು ಟಿಕೆಟ್ ತರ್ತಾರ ಅವ್ರಿಗೆ ಸಹಕಾರ ಕೊಡೋಣ ಅಂತ ಸಲಹೆ ಕೊಟ್ರಿ ಅಂತ ತಾವು.
ನೋಡಿ, ಲೋಕಸಭಾ ಇಲೆಕ್ಷನ್ ಬಗ್ಗೆ ಅಲ್ಲಿ ಚರ್ಚೆ ಆಗಿಲ್ಲ. ಇಲ್ಲೇನೋ ಹುಬ್ಳಿ ಧಾರವಾಡದಲ್ಲಿ ಏನೊಂದು ಭಾರತೀಯ ಜನತಾ ಪಾರ್ಟಿ ಶಕ್ತಿಯುತವಾಗಿ ಬೆಳಿಬೇಕು, ಸಂಘಟನೆ ಮಾಡಬೇಕು, ಇದರ ಬಗ್ಗೆ ಚರ್ಚೆ ಆಗಿದ್ದು ಬಿಟ್ಟರೆ ಲೋಕಸಭಾ ಇಲೆಕ್ಷನ್ನು ಮತ್ತೊಂದು ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಶೆಟ್ಟರ್ಗೆ ಧಾರವಾಡ ಲೋಕಸಭಾ ಟಿಕೆಟ್ ಪಕ್ಕ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ಸರ್
ನೋಡಿ, ಇದ್ರ ಬಗ್ಗೆ ವರಿಷ್ಠರು ನನ್ನ ಕೂಡ ಯಾರೂ ಚರ್ಚೆ ಮಾಡಿಲ್ಲ, ನಾನು ಯಾರು ಕೂಡ ಚರ್ಚೆ ಮಾಡಿಲ್ಲ. ನಾ ಹಿಂದೆಯೇ ಹೇಳಿದೆ ಹಲವಾರು ಬಾರಿ, ಇವತ್ತು ವರಿಷ್ಠರು ಲೋಕಸಭೆಗೆ ಯಾವುದೇ ಕ್ಷೇತ್ರದಿಂದ ನಿಲ್ ನಿಲ್ ನಿಲ್ಲಬೇಕು ಅಂಥೇಳಿ ಅವ್ರು ಹೇಳಿದ್ರೆ ನಿಲ್ತೀನಿ, ಬೇಡ ನಿಲ್ಬೇಡ ಪಕ್ಷದ ಸೇವೆ ಮಾಡಿ ಅಂದರೆ ಅದಕ್ಕೂ ತಯಾರಿದೆ.
ಈಗ ಧಾರವಾಡ ಕೊಟ್ರೆ ನಿಲ್ತೀರಿ ಸರ್?
ನೋಡಿ, ಒಂದೇ ನನ್ನ ಒಂದು ಒಂದೇ ಒಂದು ಸೆಂಟೆನ್ಸ್, ನಾನು ಪಕ್ಷದ ವರಿಷ್ಠರು ಸ್ಪರ್ಧೆ ಮಾಡ್ರಿ ಚುನಾವಣೆಗೆ ಅಂದರೆ ಮಾಡ್ತೀನಿ,
ಸರ್
ಎಲ್ಲೇ ಆಗಿರ್ಲಿ, ಯಾವುದೇ ಕ್ಷೇತ್ರ ಆಗಿರ್ಲಿ, ಇಪ್ಪತ್ತೆರಡು.
ಇಲ್ಲಾಂದರೆ ಅದು ಅಷ್ಟೇ, ಅದ್ರ ಮೇಲೆ ಅರ್ಥ ಅದೇ ಆಗ್ತದೆ.
ಸರ್ ಧಾರವಾಡ ಕ್ಷೇತ್ರ ಈ ಸಲ ಬದಲಾವಣೆ ಆಗುವ ಲಕ್ಷಣ ಇದೆ
ನಾವು ಒಂದೇ ಒಂದು ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲವೂ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ವರಿಷ್ಠರು.
ಸರ್, ನಿಮ್ಗೆ ಈಗ ಚುನಾವಣೆ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದ್ರು, ಏನಾದ್ರು ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಿಗೆ ಬಂತು ಸರ್ ಅದು?
ಚುನಾವಣೆ ನಂತರ
ಇದು ಇದ್ರ ನಂತರ ಬಜೆಟ್ ನಂತರ ತಮ್ಮನ್ನ ಕರೆದು ಮಾತಾಡೋದು ಜೊತೆಗೆ ಏನಾದ್ರು ಸ್ಥಾನಮಾನ ಕೊಡೋ ಚರ್ಚೆ ಆಗಿತ್ತು
ಲೋಕಸಭೆ
ಎಲ್ಲಿ ಎಲ್ಲಿ ಯಾರು
ವರಿಷ್ಠರು.
ನಿಮ್ಮ ಜೊತೆ.
ನಾವು ಅದನ್ನೇ ನಾ ಹೇಳಿಲ್ಲಲ್ಲ ಅದ್ರ ಬಗ್ಗೆ, ನಾ ಎಲ್ಲಿ ಹೇಳಿಲ್ಲ. ಬಜೆಟ್ ಆದಮೇಲೆ ಚರ್ಚೆ ಮಾಡ್ತಾರ ಸ್ಥಾನಮಾನ ಕೊಡೋದ್ರ ಬಗ್ಗೆ ನೀವೇ ತಿಳ್ಕೊಂಡ್ರಿ ಎಲ್ಲ, ನೀವೇ ಬ
ಅಲ್ಲ, ನಾವ್ ಹೇಳ್ತಾ ಇದೀವಿ ಸರ್, ಹಂಗೇನಿಲ್ಲ ಸರ್, ಹಂಗಿದ್ರ ಏನ್ ಕರೆದು ಏನು ಮತ್ತೆ ಸ್ಥಾನಮಾನ ಕೊಡೋದು.
ಅಲ್ಲ ಹೇಳಿದಾರೆ ಒಂದ್ಸಲ ಮುಗೀತು. ವರಿಷ್ಠರು ಕರೆದು ಗೌರವ ಕೊಟ್ಟಿದ್ದಾರೆ, ಅವರು ನಂಬ್ಕೊಂಡು ನಾವು ಬಂದಿದ್ದೀವಿ ಅಷ್ಟೇ.
Okay, thank you.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.